भैया दो करोड़ रुपए का सूट पहनते हैं, क्या चाय की बात कर रहे हो? हजारों करोड़ रुपए के हवाई जहाज में जाते हैं, हजारों करोड़ के हवाई जहाज में जाते हैं, दो करोड़ तीन करोड़ का सूट पहनते हैं।
ಪ್ರಧಾನಿ ನರೇಂದ್ರ ಮೋದಿ ಅವರು ಯಾವಾಗಲೂ ವಿವಿಧ ರೀತಿಯ ಉಡುಗೆಗಳಲ್ಲಿ ಕಾಣಿಸಿಕೊಳ್ತಾರೆ ಮತ್ತು ಅವರು ವಿದೇಶಕ್ಕೆ ಹೋದಾಗ ವಿಶೇಷವಾಗಿ ದುಬಾರಿ ಸೂಟು ಮತ್ತು ಶಾಲುಗಳಲ್ಲಿ ಕಾಣಿಸ್ಕೊಳ್ತಾರೆ. ಅವರ ಡ್ರೆಸ್ಸನ್ನು ನೋಡೋದಕ್ಕೆ ಒಂದು ಖುಷಿ ಆಗುತ್ತೆ. ಒಂದು ರೀತಿ ವೈಟ್ ಆ್ಯಂಡ್ ವೈಟ್ ಅಥವಾ ಒಂದು ರೀತಿ ವೈಟಲ್ಲಿ ಗೋಲ್ಡನ್ ಕಲರ್ ಆಗಿರಬಹುದು. ಆ ಮೋದಿ ಕೋಟ್, ಆ ಕೋಟ್ ಮೋದಿಯವರು ಧರಿಸ್ತಾರಲ್ವಾ, ಅದು ಮೋದಿ ಕೋಟ್ ಅಂತಲೇ ಫೇಮಸ್ ಆಗಿದೆ. ಸೊ ಇದೆಲ್ಲ ನೋಡೋಕ್ಕೇ ಒಂಥರ ಖುಷಿ. ಆದರೆ ಕೆಲವೊಮ್ಮೆ ಆ ಸೂಟುಗಳನ್ನು ಹರಾಜು ಕೂಡ ಹಾಕ್ತಾರೆ. ಆ ಹರಾಜಿನಲ್ಲಿ ದೊಡ್ಡ ಬೆಲೆಗೆ ಮಾರಾಟವಾಗೋದನ್ನ ನಾವು ನೋಡಿದ್ದೇವೆ. ಈ ನಿಟ್ಟಿನಲ್ಲಿ Rahul Gandhi ಅವರು ಪ್ರಧಾನಿ ಮೋದಿ ಧರಿಸಿರುವಂತಹ ಬಟ್ಟೆಯ ಬಗ್ಗೆ ಇತ್ತೀಚೆಗೆ ಗಂಭೀರ ಆರೋಪವನ್ನ ಮಾಡಿದ್ರು. ಪ್ರಧಾನಿ ಪಡೆಯುವಂತಹ ಸಂಬಳಕ್ಕೂ ಅವರು ಧರಿಸುವಂತಹ ಬಟ್ಟೆಯ ಬೆಲೆಗೂ ಯಾವುದೇ ಸಂಬಂಧ ಇಲ್ಲ ಅಂತ ಆರೋಪಿಸಿದ್ದಾರೆ. ಪ್ರಧಾನಿ ಮೋದಿಯವರ ತಿಂಗಳ ಸಂಬಳ ಒಂದು ಪಾಯಿಂಟ್ ಆರು ಲಕ್ಷ. ಅವರು ತಿಂಗಳಿಗೆ ಧರಿಸುವಂತಹ ಸೂಟ್ಗಳ ಬೆಲೆ ಎರಡರಿಂದ ಮೂರು ಕೋಟಿ ರೂಪಾಯಿ. ಒಂದು ಪಾಯಿಂಟ್ ಆರು ಲಕ್ಷ ಗಳಿಸಿದ್ರೆ ಮೂರು ಕೋಟಿ ಸೂಟ್ ಖರೀದಿಸೋದು ಹೇಗೆ ಅಂತ Rahul Gandhi ಪ್ರಶ್ನಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಗಮನಿಸಿ, ಬೆಳಗ್ಗೆ ಒಂದು ಸೂಟ್ ಧರಿಸ್ತಾರೆ ಮತ್ತು ಸಂಜೆ ವೇಳೆಗೆ ನೋಡಿದ್ರೆ ಮತ್ತೊಂದು ಸೂಟನ್ನು ಧರಿಸಿರ್ತಾರೆ. ಅವರು ಧರಿಸುವಂತಹ ಪ್ರತಿಯೊಂದು ಸೂಟ್ಗೆ ಎರಡರಿಂದ ಮೂರು ಲಕ್ಷ ರೂಪಾಯಿವರೆಗೂ ಖರ್ಚಾಗ್ತದೆ. ಹೀಗೆ ಅವರು ಧರಿಸುವಂತಹ ಸೂಟ್ ಮತ್ತು ಶಾಲ್ ಸೇರಿ ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಆಗುತ್ತೆ. ಪ್ರಧಾನಿ ತಮ್ಮ ಸಂಬಳಕ್ಕಿಂತ ಹೆಚ್ಚು ಬಟ್ಟೆಗೆ ಖರ್ಚು ಮಾಡ್ತಾ ಇದ್ದಾರೆ. ಪ್ರಧಾನಿ ಮೋದಿಗೆ ಇಷ್ಟೊಂದು ಹಣ ಎಲ್ಲಿಂದ ಬರ್ತಾ ಇದೆ ಅಂತ Rahul Gandhi ಪ್ರಶ್ನಿಸಿದ್ದಾರೆ. ಇದು ಒಳ್ಳೆ ಪ್ರಶ್ನೆನೇ.
भैया दो करोड़ रुपए का सूट पहनते हैं, क्या चाय की बात कर रहे हो? हजारों करोड़ रुपए के हवाई जहाज में जाते हैं, हजारों करोड़ के हवाई जहाज में जाते हैं, दो करोड़ तीन करोड़ का सूट पहनते हैं। एक दिन में Narendra Modi कम से कम एक दो सूट तो पहनेंगे पहनेंगे।
ಇನ್ನು ಸದ್ಯ Rahul Gandhi ಭಾರತ್ ಜೋಡೋ ನ್ಯಾಯಯಾತ್ರೆ ಮಾಡ್ತಾ ಇದ್ದಾರೆ. Rahul Gandhi ಈ ಪ್ರವಾಸವನ್ನು ತಾತ್ಕಾಲಿಕವಾಗಿ ನಿಲ್ಲಿಸಿ ದೆಹಲಿಗೆ ಹೋಗಿದ್ರು. Congress ನ ಮಾಜಿ ಅಧ್ಯಕ್ಷೆ ಸೋನಿಯಾ ಗಾಂಧಿ ಅವರು ರಾಜಸ್ಥಾನದಿಂದ ರಾಜ್ಯಸಭಾ ಚುನಾವಣೆಗೆ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಹೀಗಂತ Congress ಪಕ್ಷದ ಮೂಲಗಳು ತಿಳಿಸಿವೆ. ಈ ಹಿನ್ನೆಲೆಯಲ್ಲಿ Rahul Gandhi ದೆಹಲಿಗೆ ತೆರಳಿದ್ರು.